ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಬ್ಬಳ್ಳಿ APMC ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಕುರಿಗಳು ಯಾವ ರೀತಿ ರೇಟ್ನಲ್ಲಿ ಮಾರುತ್ತೆ ಅಂತ ಇಲ್ಲಿ ರೈತರಿಂದ ಮಾಹಿತಿ ಪಡೆದು ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಬನ್ನಿ ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಸಂತೋಷ್ ಕಲಾಲ.
ಸಂತೋಷ್ ಕಲಾಲ್. ಅಣ್ಣ ಇಲ್ಲಿ ಹುಬ್ಬಳ್ಳಿ APMC ಸಂತೆಯಲ್ಲಿ ಬಂದಿದ್ದೀವಿ. ಮರಿಗಳು ಎಷ್ಟು ತಂದಿದ್ದೀರ ಅಣ್ಣ ಇವು?
30 ಮರಿ ತಂದಿದ್ದೇವೆ.
30 ಮರಿ. ಏನು ವಯಸ್ಸಿಂದಿದೆ ಅಣ್ಣ ಅದು?
ಇದು 4 ತಿಂಗಳದಿದೆ.
4 ತಿಂಗಳು. ರೇಟ್ ಏನು ಹೇಳ್ತಾ ಇದ್ರ ಅಣ್ಣ?
ಇದು 9,000 ಹೇಳ್ತಿದ್ದೇವೆ.
9,000. ಕೊಡೋದಣ್ಣ?
ಕೊಡೋದು 8.5 ಬಂದ್ರೆ ಕೊಡ್ತೇವೆ.
8.5 ಬಂದ್ರೆ ಬಿಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
9880371073.
ಓಕೆ ಫ್ರೆಂಡ್ಸ್, ಯೂನಿಕ್ ಮರಿಗಳಿದೆ. ಅಣ್ಣವ್ರ ನಂಬರ್ನ ಡಿಸ್ಪ್ಲೇ ಕೊಡ್ತೀನಿ. ಏನಾದರೂ ಹುಬ್ಬಳ್ಳಿ ಸಂತೆಯಲ್ಲಿ ಬಂದು ನೀವು ಮರಿಗಳು ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ನಿಮಗೆ ಕುರಿ ಮೇಕೆ ಸಂತೆ ಹುಬ್ಬಳ್ಳಿ APMCಯಲ್ಲಿ ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮರಿ ವ್ಯಾಪಾರ ನಡೆದಿದೆ. ಏನ್ ನಡೆದಿದೆ ಅಂತ ರೈತರಿಂದ ಈಗ ಕೇಳೋಣ. ಇಲ್ಲಿ ಒಬ್ಬರು ರೈತರಿದ್ದಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ವಿಠಲ್ ವಿಠಲ್.
ವಿಠಲ್.
ಹಾಂ,
ಅಣ್ಣ ಇಲ್ಲಿ APMC market ಅಲ್ಲಿ ಕುರಿಗಳು ತಂದಿದ್ದೀರಾ, ಇದು ಟಗರು ಮರಿ ಏನ್ ಹೇಳ್ತಾ ಇದ್ರ ರೇಟ್ ಇದ್ರದ್ದು?
ಇದು 10.5 ಹೇಳಿವ್ರಿ.
10.5. ಏನ್ ವಯಸ್ಸಿಂದಿದೆ ಇದು?
4 ವಯಸ್ಸು 2.5 ತಿಂಗಳು.
ವಯಸ್ಸು ಎಷ್ಟು? 2.5 ತಿಂಗಳದೈತೆ ಅಣ್ಣ. 10,500 ಹೇಳ್ತಾರೆ ಫ್ರೆಂಡ್ಸ್ ಇವರು. ಯೂನಿಕ್ ಮರಿಗಳಿದೆ ಅಣ್ಣ. ಲಾಸ್ಟ್ ಫೈನಲ್ ಏನ್ ಬಿಡ್ತೀರಾ?
ಫೈನಲ್ 8.5, 8.5 ಬಂದ್ರೆ ಬಿಡ್ತೀವಿ.
8,500 ಆದ್ರೆ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ,
9663731969.
ಸ್ವಲ್ಪ ಜೋರಾಗಿ ಹೇಳಿ ನಂಬರ್ ಒಂದ್ ಮತ್ತೊಂದ್ಸಲ.
9663731969.
ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳ್ರಿ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮುದುಕಪ್ಪ ರೀ, ಮುದುಕಪ್ಪ.
ಮುದ್ಕಪ್ಪ. ಅಣ್ಣ ಇಲ್ಲಿ APMC Hubballi APMC market ಅಲ್ಲಿ ಟಗರ್ ತಂದಿದ್ದೀರಾ, ಇದು ಏನ್ ವಯಸ್ಸಿಂದ ಇದೆ ಅಣ್ಣ ಟಗರ್ ಇದು?
ಹಾಂ ಸರ್. ಸರ್ ಇದು ಒಂದು 1.5 ವರ್ಷದ ಐತೆ ಸರ್.
1.5 ವರ್ಷದ್ದು.
1.5 ವರ್ಷದ ಐತೆ
1.5 ವರ್ಷ. ಅಣ್ಣ ಇದು ರೇಟ್ ಏನ್ ಹೇಳ್ತಾ ಇದೀರಾ?
ಸರ್. 25,000 ಆಯ್ತದ, 25,000 ಆಯ್ತದ.
25,000. ಅಣ್ಣ ಫೈನಲ್ ಬಿಡೋದು
ಬಿಡ್ತೀರಿ 1,000 2,000 ಹೆಚ್ಕೊಂಡ್ ಬಿಡ್ತೇವೆ.
ಒಂದ್ 2,000 ಹೆಚ್ಚು ಕಮ್ಮಿ ಬಿಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್?
9620303229.
ಓಕೆ ಫ್ರೆಂಡ್ಸ್, ಇವ್ರ ನಂಬರ್ ನಾನು ಡಿಸ್ಪ್ಲೇ ಮಾಡ್ತೀನಿ. ಈ ತರ ಟವರ್ ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳ ಸರ್.
ಅಣ್ಣ ನಿಮ್ಮ ಹೆಸರು?
ಸೈಯದ್. ಸೈಯದ್.
ಸೈಯದ್. ಅಣ್ಣ ನಿಮ್ಮ ಊರು?
ನಮ್ಮೂರು ಧಾರವಾಡ.
ಧಾರವಾಡ. ಅಣ್ಣ ಇಲ್ಲಿ APMC market ಅಲ್ಲಿ ಟಗರುಗಳು ತಂದಿದ್ದೀರಾ, ಎಷ್ಟಿದೆ ನಿಮ್ ಟಗರು ಇದು?
ನಮ್ಮ ಸರ್ 15 ಅದಾವ.
15 ಟಗರು ತಂದಿದ್ದೀರಾ. ಅಣ್ಣ ಇದು ಟಗರು ಏನ್ ವಯಸ್ಸಿಂದಿದೆ
ಯಾವ ಸರ್?
ಇದು?
ಇವು 10 ತಿಂಗಳ, 8 ತಿಂಗಳ.
10 ತಿಂಗಳ, 8 ತಿಂಗಳ ಆ ರೀತಿ ಇದೆ.
ಹಾ
ಅಣ್ಣ ರೇಟ್ ಏನ್ ಹೇಳ್ತಾ ಇದೀರಾ?
ಇವು ಬೇರೆ ಬೇರೆ ರೇಟ್ ಇರ್ತಾವಣ್ಣ.
ಈ ಟಗರ್ದು ಏನ್ ರೇಟ್ ಹೇಳ್ತೀರಾ?
ಇವು 18.5.
18.5. ಕೊಡೋದಣ್ಣ?
ಕೊಡುವ ರೇಟ್ ಕೇಳಿಂದ ಹೆಚ್ಚು ಕಡಿಮೆ ಮಾಡಿ ಕ್ಯಾಸ್ ಕೊಡೋದು.
ಹೆಚ್ಚು ಕಡಿಮೆ ಒಂದು 500, 1500 ಹಚ್ಚಕತ್ತೀವಿ.
1500 ಹೆಚ್ಚು ಕಡಿಮೆ ಮಾಡಿ ಕೊಡೋದು.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
966963251844.
ಓಕೆ ಫ್ರೆಂಡ್ಸ್, ಇದೆಲ್ಲ ಕುರಿಗಳ ಮಾರ್ಕೆಟ್ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ, ಹೇಳ್ರಿ.
ಅಣ್ಣ ನಿಮ್ಮ ಹೆಸರು?
ಶೇಖಪ್ಪ ರೀ.
ಶೇಖಪ್ಪ. ಅಣ್ಣ ನಿಮ್ಮ ಊರು?
ಮುಕ್ಕಲ್ ಮುಕ್ಕಲ್ ಮುಕ್ಕಲ್, ಕಲಘಟಗಿ ತಾಲೂಕು.
ಕಲಘಟಗಿ ತಾಲೂಕ. ಅಣ್ಣ ಎಷ್ಟು ಮರಿಗಳು ತಂದಿದ್ದೀರಿ ಇಲ್ಲಿ APMC ಮಾರ್ಕೆಟಲ್ಲಿ?
ಇಲ್ಲಿ ನಮ್ಗ 16 ಮರಿ ಇದಾವ ನೋಡ್ರಿ.
16 ಟೋಟಲ್.
ಹಾ,
ಅಣ್ಣ ಇದು ಮರಿಗಳು ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವ 23,000 ಹೇಳ್ತಾ ಇದೆ.
23,000. ಅಣ್ಣ ಇದು ಬಿಡೋದು ಫೈನಲ್
ಫೈನಲ್ ನೋಡಿದ್ರಿ ಅದು ಎಷ್ಟರ ಮಟ ಬರುತ್ತೆ ಅವ್ರು ಅಂದಾಜು ಒಂದು 19ರ ಮಟ.
ಅಂದಾಜು? 19. ಓಕೆ, ಸ್ವಲ್ಪ ನಿಮ್ಮ ಮರಿಗಳು ಯಾವ ಕಡೆ ಇದೆ?
ಇವೆಲ್ಲ ಈ ಕಡೆ ಐತೆ ಎಲ್ಲ.
ಫ್ರೆಂಡ್ಸ್, ಇಲ್ಲಿ APMC ಮಾರ್ಕೆಟಲ್ಲಿ ಅಣ್ಣವರು ಬಹಳಷ್ಟು ಮರಿಗಳು ತರ್ತಾರೆ, ಇವರು ವ್ಯಾಪಾರ ಮಾಡ್ತಾರೆ. ನಿಮ್ಗೆ ಏನಾದರೂ ಈ ತರ ಮರಿಗಳು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9164235257.
ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಎಲ್ಲಪ್ಪ.
ಎಲ್ಲಪ್ಪ. ಯಾವ ಊರು ಅಣ್ಣ ನಿಮ್ದು?
ಸಿಗ್ನಳ್ಳಿ.
ಅಣ್ಣ ಇದು ಮರಿ ಏನ್ ಹೇಳ್ತಾ ಇದ್ದೀರಾ ರೇಟ್?
30.
30,000. ಕೊಡೋದಣ್ಣ ಫೈನಲ್? Final rate
final last 25 ಬಂದ್ರೆ ಕೊಡ್ತಾನೆ.
25 ಬಂದ್ರೆ ಬಿಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ರೀ
ಹೇಳಿ, ಪರವಾಗಿಲ್ಲ.
ಹೇಳ ಹೇಳ. 93 80 ರೀ 29 06 09.
ಓಕೆ
ಹೆಸರು ಹೇಳ್ಬೇಕ್ನ ರೀ?
ಅಣ್ಣ ನಮಸ್ಕಾರ. ನಿಮ್ಮ ಹೆಸರು?
ರವಿ ರೀ.
ರವಿ. ರವಿ ರವಿ. ನಿಮ್ಮ ಊರಣ್ಣ?
ಶಿವಳ್ಳಿ ರೀ.
ಶಿವಳ್ಳಿ. ಎಷ್ಟು ತಂದಿದ್ದೀರ ಇಲ್ಲಿ ಕುರಿಗಳು?
ಇಲ್ಲಿ 15 ಅದಾವ್ರಿ.
15.
15.
15 ಅದಾವ. ಏ ರೇಟ್ ಏನ್ ಹೇಳ್ತಿದ್ದೀರಾ?
ನಾವು 18 ಅದು ಹೇಳ್ತೇವೆ.
18.
18 ಹೇಳ್ತಿದಾರ. ಫೈನಲ್ ಕೊಡೋದು ಫೈನಲ್?
ಕುರಿಗೆ 18.
ಫೈನಲ್ 12, 13 ಬಂದ್ರೆ 14 ಮಟ ಕೊಡ್ತೇವೆ.
13.
13 12 ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಞೂ ರೀ.
ನಿಮ್ ಮೊಬೈಲ್ ನಂಬರ್ ಹೇಳಿ.
8073025449.